ರವಿ ಇನ್ನೂ ಬರ್ಲಿಲ್ವಲ್ಲ? ಹ್ಮ್ ಅವ್ರಿಗೇನು ಗೊತ್ತು, ನಾನಿಲ್ಲಿ ಅವ್ರಿಗೋಸ್ಕರ ಬಂದು ಕಾಯ್ತಾ ಇರ್ತೀನಿ. ನನ್ನ ಮನ್ಸು ಎಷ್ಟು ಚಡ್ಪಡ್ತಾ ಇದೆ ಅಂತ. ಛೀ, ಈ ಗಂಡ್ಮಕ್ಳೇ ಹೀಗೇನಾ? ಹೆಣ್ಮಕ್ಳು ಸಿಗೋವರೆಗೂ ಕೋತಿ ಥರ ಹಿಂದಿಂದೇನೇ ತಿರುಗ್ತಾರೆ, ಸಿಕ್ಕಿದ್ಮೇಲೆ ನಮ್ಮನ್ನೇ ಕೋತಿ ಮಾಡ್ತಾರೆ.
Hi Savita, sorry dear, ಸ್ವಲ್ಪ ಲೇಟ್ ಆಯ್ತು. ಸಾರಿ ಕಣ,
ಏನಂದ್ರಿ? ಸಾರಿ. ನೀವೇನೋ ಸಾರಿ ಅಂತ ಒಂದು ಸ್ಮೈಲ್ ಕೊಟ್ಬಿಟ್ಟು ಹೇಳ್ಬಿಡ್ತೀರಾ, ಅದು ನಿಮ್ಗೆ ಸಲೀಸಾಗುತ್ತೆ ಅಲ್ವಾ? ಆದರೆ ನಿಮಗೋಸ್ಕರ ನಾನು ಇಲ್ಲಿ ವೆಯ್ಟ್ ಮಾಡ್ತಿರ್ತೀನಿ. ನನ್ನ ಮನಸ್ಸು ಎಷ್ಟು ನೋವುತ್ತೆ ಅಂತ ನಿಮ್ಗೇನ್ರಿ ಗೊತ್ತು? ನಿಮ್ಮನ್ನ ನೋಡಬೇಕು, ನಿಮ್ಮನ್ನ ಜೊತೆ ಮಾತಾಡಬೇಕು ಅಂತ ನಾನು ಎಷ್ಟು ಚಡ್ಪಡಿಸ್ತಾ ಇದ್ದೆ ಅಂತ.
ಸಾರಿ ಕೇಳದ್ನಲ್ಲ ಡಿಯರ್. ನನಗೂ ಅಷ್ಟೇ ಸವಿತಾ, ಪ್ರತಿ ಕ್ಷಣ ಕೂಡ ನಿನ್ ಜೊತೆಲೆ ಕಾಲ ಕಳಿಬೇಕು ಅನ್ನೋ ಕಾತುರ. ಅದ್ ಸರಿ, ಕಾಲ್ ಮಾಡಿ ಅರ್ಜೆಂಟಾಗಿ ಬನ್ನಿ ಅಂತ ಕರ್ದಿಯಲ್ಲ, ಏನ್ ಸಮಾಚಾರ?
ಏನು ಸಮಾಚಾರ ಅಂದರೆ, ಇವತ್ತು ಕಾಲೇಜ್ಗೆ ಕೊನೆ ದಿನ. ನಾನು ದೂರ ಇದ್ದೀರಲ್ಲ, ಯಾವ ಸೀಮೆ ಲವ್ವರ್ ಇಲ್ವಾ? ನಾನು ನಿಮ್ಮ ಜೊತೆ ಸ್ವಲ್ಪ ಹೊತ್ತು ಕಾಲ ಕಳಿಬೇಕು ಅಂತ ಕರೆದೆ.
ಹ್ಞೂ ಹೇಳು.
ಯಾಕೆ ನಿಮ್ಗಿಷ್ಟ ಇಲ್ವಾ?
ಇಲ್ಲಿ ನನಗೂ ಇದೆ,
ಅದೇ ಲವ್ ಮಾಡ್ಬೇಕಾದ್ರೆ ಮಾತ್ರ.
ನನಗೂ ಬೇಸರ
ನಾನು ಒಪ್ಕೊಂಡ್ಮೇಲೆ ಏನೂ ಇಲ್ಲ ಅಲ್ವಾ?
ನನಗೂ ಬೇಸರ ಆಗ್ತಾ ಇದೆ ನನಗೂ ಬೇಸರ ಆಗ್ತಾ ಇದೆ.
ಹುಡುಗರೆಲ್ಲ ಇಷ್ಟೇ ಅಲ್ವಾ? ಏನಂತ?
ಇನ್ನೂ ಸ್ವಲ್ಪ ದಿನ ಕಾಲೇಜ್ ಇರ್ಬಾರ್ದಾಗಿತ್ತ ಅಂತ.
ಹಾ ಹಾ, ಇನ್ನೂ ಒಂದು ಸ್ವಲ್ಪ ದಿವಸ ಮರಗಳು ಸುತ್ಕೊಂಡು ಅಲ್ಲೇ ಮದ್ಯ ಕಿಸ್ಸು ಹಗ್ಗು ಅಂತ ಇಟ್ಕೊಂಡು ಬರೀ ತಿರ್ಗಾಡೋದೇ ಕೆಲಸ ಅಲ್ವಾ ನಿಮಗೆ?
ಸವಿತಾ, ಬೇಸರದಲ್ಲಿ ಒಂದು ಖುಷಿ ಸಂಗತಿ ಅಂದ್ರೆ ನಾನು ನೀನು ಇನ್ನು ಕೆಲವೇ ದಿನಗಳಲ್ಲಿ ಸತಿಪತಿಗಳಾಗ್ತಾ ಇದ್ದೀವಿ ಅಂತ.
ಹ್ಮ್ ಏನು
ಇದೇ ಸಂತೋಷದಲ್ಲಿ ಈ ನಿನ್ನ ಸುಮಧುರವಾದ ಕಂಠದಿಂದ ಒಂದು ಪ್ರೇಮಗೀತೆ ಆಡ್ಬಾರ್ದ?
ಸಂತೋಷದಲ್ಲಿ? ಹ್ಮ್ ನಾನು ಆಡ್ತೀನಿ, ನೀವು ಡ್ಯಾನ್ಸ್ ಮಾಡ್ತೀರಿ.
I love you Savita, I love you.
ಪ್ರೇಮ ಗಂಗಾ ಅಂತರಂಗ
ಅಂತರಂಗ ಪ್ರೇಮ ಗಂಗಾ,
ಭಾವಸಂಧಾನ ಸಂಪೂರ್ಣ ಈಗ.
ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ, ಪ್ರೇಮ ಗಂಗಾ ಅಂತರಂಗ
ಅಂತರಂಗ ಪ್ರೇಮ ಗಂಗಾ
ಭಾವ ಸಂಧಾನ ಸಂಪೂರ್ಣ ಈಗ.
ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ. ಪ್ರೇಮ ಗಂಗಾ ಅಂತರಂಗ ಭಾವ ಸಂಧಾನ ಸಂಪೂರ್ಣ ಈಗ.
ತಂದನ ತಂದ ತಂದನ ತಂದ ತಂದನ ತಂದ ತಂದನ ತಂದ ತಂದನ ತಂದ ತಂದನ ತಂದ. ಹಗಲು ಇರುಳು ನನ್ನ ನೆರಳು ನೀನಾಗಿರೆ, ನಿನ್ನ ನೆನಪಾಗಿರೆ.
ವಿರಹ ವಿರಹ ಎನ್ನುವ ಹೃದಯ ನೀನಾಗಿರೆ, ನೀನು ದೂರಾಗಿರೆ.
ಓ ಜೀವನ ಬಂಧು ನಿನ್ನ ಬಿಡೆನ,
ಓ ಪ್ರೇಮದ ಸಿಂಧು ನಿನ್ನ ಜೊತೆನ,
ಪ್ರೇಮ ಗಂಗಾ ಅಂತರಂಗ
ಅಂತರಂಗ ಪ್ರೇಮ ಗಂಗಾ.
ಭಾವ ಸಂಧಾನ ಸಂಪೂರ್ಣ ಈಗ.
ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ. ಪ್ರೇಮ ಗಂಗಾ ಅಂತರಂಗ ಭಾವ ಸಂಧಾನ ಸಂಪೂರ್ಣ ಈಗ.
ಮುರಳಿಗಾನ ವೀಣಾತಾನ ನೀನಾಗಿರೆ, ನಿನ್ನ ಮಾತಾಗಿರೆ.
ಗಂಗಾ ತುಂಗಾ ಭದ್ರಾ ಕಪಿಲ ನೀನಾಗಿರೆ, ನಿನ್ನ ಹಾಡಾಗಿರೆ.
ಓ ಸಾಗರ ಮನವೇ ನಿನ್ನ ನದಿನ,
ಓ ಭೂಮಿಯ ಮೊಗವೇ ನಿನ್ನ ರವಿನ,
ಪ್ರೇಮ ಗಂಗಾ ಅಂತರಂಗ
ಅಂತರಂಗ ಪ್ರೇಮ ಗಂಗಾ.
ಭಾವ ಸಂಧಾನ ಸಂಪೂರ್ಣ ಈಗ.
ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ. ಪ್ರೇಮ ಗಂಗಾ ಅಂತರಂಗ,
ಅಂತರಂಗ ಪ್ರೇಮ ಗಂಗಾ
ಭಾವಸಂಧಾನ ಸಂಪೂರ್ಣ ಈಗ.
ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ.
ಪ್ರೇಮ ಗಂಗಾ ಅಂತರಂಗ, ಭಾವಸಂಧಾನ ಸಂಪೂರ್ಣ ಈಗ.